Real-time programs activated. Minus 25 seconds. We 10, 9, 8, 7, 6, 5, 4, 3, 2, 1, 0. Lift off Plus 5 normal. Seconds. Bright morning of the New Year's Day Even made brighter by a majestic liftoff. PSLV C58 uh, carrying India's X ray polarimetric satellite towards Plus its destination. So, happy new year to all of you. So, on 1st January 2024, yet another successful mission of PSLV has been accomplished. PSLV C58 has placed the Primary satellite, Exposat, in the desired orbit of 650 kilometer, 6 degree inclination. And we'll be waiting for the exact uh, orbital parameters that will just now come. And we are also waiting for the satellite uh, to have its solar panel deployed, that also will come in a few seconds from now. ಜೈ ಇಂಡಿಯಾ ಸೈನ್ಸ್ ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ವಾಯು ಶಿವಾನಂದ ಜೈ ಇಂಡಿಯಾ ಸೈನ್ಸ್ನಿಂದ ಇವತ್ತು ಎಕ್ಸ್ಪೋ ಸ್ಯಾಟಲೈಟ್ ಬಗ್ಗೆ ನಾವು ಕನ್ನಡದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸತೀಶ್ ಧವನ್ ಸ್ಪೇಸ್ ಉಡಾವಣಾ ಕೇಂದ್ರ ಶ್ರೀಹರಿಕೋಟ ಅಲ್ಲಿ ಹೋಗಿ ನಾವು ಈಗ ಎಕ್ಸ್ಪೋ ಸ್ಯಾಟಲೈಟ್ ಬಗ್ಗೆ ಸಂಪೂರ್ಣವಾಗಿ ಕನ್ನಡದಲ್ಲಿ ತಿಳಿದುಕೊಳ್ಳೋಣ ಹಾಗಾದರೆ ಬನ್ನಿ ಸ್ನೇಹಿತರೆ ಮತ್ತೇಕೆ ತಡೆ ಮಾಡ್ತೀರಾ ಕನ್ನಡದಲ್ಲಿ ಯಾವ ರೀತಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ವಿಜ್ಞಾನದ ಮೊಟ್ಟ ಮೊದಲ ಎಕ್ಸ್ರೇ ಆಧಾರಿತ ಉಪಗ್ರಹ ಬಗ್ಗೆ ಎಕ್ಸ್ಪೋ ಸ್ಯಾಟಲೈಟ್ ಬಗ್ಗೆ ಕನ್ನಡದಲ್ಲಿ ತಿಳಿಯೋಣ ಬನ್ನಿ ಎಕ್ಸ್ಪೋ ಸ್ಯಾಟಲೈಟ್ ಪಿ ಎಸ್ ಎಲ್ ವಿ ಸಿ ಫಿಫ್ಟಿ ಏಟ್ ಎಕ್ಸ್ಪೋ ಸ್ಯಾಟ್ ಮಿಷನ್ ಅಂತೇಳಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೇಳಿದ್ದಾರೆ ಈ ಬ್ರಹ್ಮಾಂಡವು ಮಾನವನನ್ನು ಯಾವುದೋ ಒಂದು ಆಸಕ್ತಿಯಿಂದ ಯಾವಾಗಲೂ ಹಿಡಿದುಕೊಳ್ಳ ಹಿಡಿದುಕೊಂಡಿರುತ್ತದೆ ಕಾರಣ ಈ ಬ್ರಹ್ಮಾಂಡದಲ್ಲಿ ಕಪ್ಪು ಕೊಳಿಗಳು ಇತರೆ ಬಾಹ್ಯಾಕಾಶಗಳು ಸೂಸುವಂತಹ ಶಕ್ತಿಗಳಿಂದ ಯಾವಾಗಲೂ ಕುತೂಹಲವನ್ನು ಹಿಡಿದುಕೊಂಡಿರುತ್ತದೆ ಮತ್ತು ಹಾಗೂ ಅವುಗಳಿಂದ ಅಂತಃಶಕ್ತಿಯಿಂದ ಕೂಡ ಸಾಧ್ಯವಾಗಿರ್ತದೆ ಇದರನ್ನು ಸವಾಲುಗಳನ್ನು ಮೆಟ್ಟಲು ಭಾರತವು ಮೊಟ್ಟ ಮೊದಲ ಎಕ್ಸ್ರೇ ಆಧಾರಿತವಾದಂತಹ ಉಪಗ್ರಹವನ್ನು ಉಡಾವಣೆ ಮಾಡಲಿದೆ ಅದರ ಹೆಸರೇ ಎಕ್ಸ್ಪೋ ಸ್ಯಾಟ್ ಇಸ್ರೋ ಇದನ್ನು ಪೊಲರಿಮೆಟ್ರಿ ಮತ್ತು ಸ್ಪೆಕ್ಟ್ರೋಸ್ಕೋಪಿ ಅಳತೆ ಮಾಡಲು ಎಕ್ಸ್ಪೋ ಸ್ಯಾಟ್ ಉಪಗ್ರಹವನ್ನು ತೆಗೆದುಕೊಂಡು ಬಂದಿದ್ದಾರೆ ಇದು ಬಾಹ್ಯಾಕಾಶದಲ್ಲಿಯೇ ಕಾಸ್ಮಿಕ್ ಕಿರಣಗಳ ಬಗ್ಗೆ ಹೊರಸೂಸುವಂತಹ ಕಿರಣಗಳನ್ನು ಅಧ್ಯಯನವನ್ನು ಮಾಡುತ್ತದೆ ಇದು ನಾಲ್ಕು ಹಂತದ್ದು ಉಳ್ಳದ್ದಾಗಿದ್ದು ಇದನ್ನು ಪಿ ಎಸ್ ಎಲ್ ವಿ ಸಿ ಫಿಫ್ಟಿ ಏಟ್ ರಾಕೆಟನ್ನು ಒಳಗೊಂಡಿರುತ್ತದೆ ಇದು ಸತೀಶ್ ಧವನ್ ಶ್ರೀಹರಿಕೋಟ ಶಾರ್ ಸೆಂಟರ್ ಶ್ರೀಹರಿಕೋಟದಿಂದ ಉಡಾವಣೆ ಮಾಡುತ್ತಾರೆ ಇದು ಭಾರತದ ಭೂಮಿಯ ಕೆಳ ಆವೃತ್ತಿಯಲ್ಲಿ ಆರುನೂರೈವತ್ತು ಕಿಲೋಮೀಟರ್ ಎತ್ತರದಲ್ಲಿ ಹಾಗೂ ಆರು ಡಿಗ್ರಿ ಓರೆಯಾಗಿ ಭೂಮಿಯನ್ನು ಸುತ್ತುತ್ತದೆ ಈ ಒಂದು ಇಂಜಿನ್ ಐ ಎಮ್ ಎಸ್ ಟು ಬಸ್ ಇಂದ ಹೆಸರಿಂದ ಇರುತ್ತದೆ ಇದು ಎಲ್ಲ ಭಾರತ ದೇಶೀಯವಾಗಿ ಮಾಡಿರುತ್ತದೆ ಹಾಗೂ ಪೋಲಿಕ್ಸ್ ಮತ್ತು ಎಕ್ಸ್ಪೆಕ್ಟ್ ಅನ್ನುವಂತಹ ಎರಡು ಪೇಲೋಡ್ಗಳನ್ನು ಒಳಗೊಂಡಿದೆ ಪೋಲಿಕ್ಸ್ ಅನ್ನೋದನ್ನು ರಾಮನ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಹಾಗೂ ಇದು ಏನು ಮಾಡುತ್ತದೆ ಅಂದರೆ ಎಕ್ಸ್ರೇ ಬೇಸ್ಡ್ ಆಗಿದ್ದು ಇದು ಎಂಟರಿಂದ ಮೂವತ್ತು ಎಲೆಕ್ಟ್ರೋ ವೋಲ್ಟ್ ಬಗ್ಗೆ ಅಧ್ಯಯನ ಮಾಡುತ್ತದೆ ಹಾಗೆಯೇ ಎಕ್ಸ್ ಪೆಕ್ಟ್ ಅನ್ನುವುದನ್ನು ಯು ಎಸ್ ಯು ಆರ್ ಎಸ್ ಸಿ ಇಸ್ರೋದವರು ಕಂಡುಹಿಡುತ್ತಾರೆ ಇದು ಲಾಂಗ್ ಟರ್ಮ್ ಅಂದರೆ ಅತ್ಯಂತ ಉದ್ದತರಂಗವಾದಂತಹ ಸ್ಪೆಕ್ಟರ್ಗಳನ್ನು ಅಳತೆ ಮಾಡುತ್ತದೆ ಇದು ಸೊನ್ನೆ ಪಾಯಿಂಟ್ ಎಂಟರಿಂದ ಹದಿನೈದು ಕಿಲೋ ಎಲೆಕ್ಟ್ರೋ ವೋಲ್ಟ್ಗಳನ್ನು ಅಧ್ಯಯನ ಮಾಡುತ್ತದೆ ಇದು ಕಾಸ್ಮಿಕ್ ಶಕ್ತಿಗಳನ್ನು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಈ ಒಂದು ಕಾಸ್ಮಿಕ್ ಶಕ್ತಿಗಳಿಂದ ಎಷ್ಟು ಹೊರಗೆ ಶಕ್ತಿಯನ್ನು ಇರುತ್ತದೆ ಅನ್ನೋದರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಸಹಾಯವಾಗಲಿದೆ ಈ ಕಾಸ್ಮಿಕ್ ಶಕ್ತಿಗಳ ಶಕ್ತಿ ಎಷ್ಟು ಅನ್ನೋದರ ಬಗ್ಗೆ ಅಳತೆಯನ್ನು ಮಾಡಬಹುದು ಇದರ ಒಂದು ಆಯುಸ್ಸು ಐದು ವರ್ಷದ ಆಗಿರುತ್ತದೆ ಇದು ಐದು ವರ್ಷದ್ದಾಗಿದ್ದು ಇದು ಈಗ ಪಿ ಎಸ್ ಫೋರ್ ಒಂದು ಮಾಡ್ಯುಲೇಷನ್ ಆಗಿದ್ದು ಇದನ್ನು ಎರಡು ಸಲ ದಹಿಸಿದಾಗ ಮುನ್ನೂರ ಐವತ್ತು ಕಿಲೋಮೀಟರ್ ಒಂದು ಕೆಳ ಹಂತದಲ್ಲಿ ಕೆಳ ಆವೃತ್ತಿಯಲ್ಲಿ ತಿರುಗುತ್ತದೆ ಇದರ ಇದರಲ್ಲಿ ಎಕ್ಸ್ಪರಿಮೆಂಟ್ ಮಾಡಲ್ ಮೂರು ಒಳಗೊಂಡಿದ್ದು ಇದು ಹತ್ತು ಪೇಲೋಡ್ಗಳನ್ನು ಹೊಂದಿದೆ ಈ ಹತ್ತು ಪೇಲೋಡ್ಗಳು ಇಸ್ರೋದು ಆಗಿದೆ ಮತ್ತು ಖಾಸಗಿ ಬಾಹ್ಯಾಕಾಶ ಸಂಸ್ಥೆಗಳನ್ನು ಒಳಗೊಂಡಿದೆ ಇದರಿಂದ ಇಸ್ರೋವು ಎಷ್ಟು ತನ್ನ ಖಗೋಳಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳಲು ಹಾಗೂ ಎಲ್ಲರಿಗೆ ಒಂದು ಮುಕ್ತ ಅವಕಾಶವನ್ನು ತಿಳಿದುಕೊಳ್ಳಲು ಸಹಾಯವಾಗಿದೆ ಇದರಿಂದ ಅಂತರಿಕ್ಷಯಾನದಲ್ಲಿ ಒಂದು ಹೊಸ ಅಧ್ಯಯನವನ್ನೇ ಮಾಡಲಾಗಿದೆ ಇದರಿಂದ ಮುಂದಿನ ಭವಿಷ್ಯದಲ್ಲಿ ಹೆಚ್ಚಿನ ಅಧ್ಯಯನವನ್ನು ತಿಳಿದುಕೊಂಡು ಬಾಹ್ಯಾಕಾಶ ಪ್ರಪಂಚದಲ್ಲಿ ಹೆಚ್ಚಿನ ಅಧ್ಯಯನವನ್ನು ಮಾಡುತ್ತಿದ್ದಾರೆ ಇಸ್ರೋದವರು ಧನ್ಯವಾದಗಳು ಸೊ ಹ್ಯಾಪಿ ನ್ಯೂ ಟು ಆಲ್ ಆಫ್ ಯು So, on 1st January 2024, yet another successful mission of PSLV has been accomplished. PSLV C58 has placed the primary satellite Exposat in the desired orbit of 650 km, 6 degree inclination. And we'll be waiting for the exact uh, orbital parameters that will just now come. And we are also waiting for the satellite uh, to have its solar panel deployed. That also will come in a few seconds from now. From uh, this point, the orbit of the PSLV fourth stage will be reduced to a lower orbit, where the upper stage of the PSLV, which is now described as POEM, PSLV Orbital Experimental Module, will carry out experiments with the nine of the onboard payloads. And that will take some time, and we will come back to listen to the, all of that, what happened in the POEM experiments a little later. Meantime, let me also announce the... Uh, the orbit that has been accomplished which is uh, available through various uh, routes. it shows excellent orbit and the deviations uh, from the, uh, the targeted orbit is hardly just three kilometers in circular orbit of 650 kilometers and inclination is uh, 001 degree which is one of the, one of the very excellent orbital condition. And yet another announcement is the solar panel of the satellite also has been deployed successfully. So with this, uh, the new year has begun uh, with the launch of PSLV. We have an exciting time ahead. Much before telling all of that, let me invite the mission director to have its words. Uh, Mr. Jayakumar is the mission director. Ah, okay.